ಒಂದು ಸ್ವಲ್ಪ ಮುಂದೆ, ಒಂದು ಸ್ವಲ್ಪ ಹೈಟ್ ಮಾಡ್ಕೋಬೇಕಪ್ಪ.
ಒಂದು 2:30 ಗಂಟೆಯಲ್ಲಿ ಪೊಲೀಸರಿಗೆ ಪ್ರತಾಪ್ ಕುಮಾರ್ KG ಅವರು ಪಾಯ್ಸನ್ ತಗೊಂಡಿದ್ದಾರೆ, ಹೊನ್ನಾಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಕಡೆ ಹೋಗ್ತಾ ಇದ್ದಾರೆ, ಅದನ್ನು ನೋಡಬೇಕಂತ ಹೇಳಿ ಮಾಹಿತಿ ಬಂದಾಗ ನಮ್ಮವ್ರು ಹೋಗಿ ಪರಿಶೀಲಿಸಿದ್ದಾರೆ.
ಹೈಟ್ ಮಾಡ್ಕೊಂಡು ಫುಲ್ ಡೌನ್ ಐತಿ.
ಸೊ ಪರಿಶೀಲಿಸಿದಾಗ ಅದು ಕೋಮಾರ್ನಹಳ್ಳಿ ಮತ್ತು ಅರಕೆರೆ ನಡುವೆ ಒಂದು ರೋಡಲ್ಲಿ ಒಂದು ವೆಹಿಕಲ್ ಇದೆ. ಆ ವೆಹಿಕಲಲ್ಲಿ ಹೋಗಿ ಚೆಕ್ ಮಾಡಿದಾಗ ಈ ಪ್ರತಾಪ್ ಕುಮಾರ್ ಅವರು ವಿಷವನ್ನು ಕುಡಿದಿರೋದು ಕಂಡು ಬರ್ತದೆ. ಇಮಿಡಿಯೇಟಾಗಿ ಅವ್ರ ಬ್ರದರು ಕೂಡ ಬಂದಿದ್ದರು. ನಮ್ಮವರೆಲ್ಲ ಶಿಫ್ಟ್ ಮಾಡಿದ್ದಾರೆ ಹೊನ್ನಾಳಿ ತಾಲೂಕಾ ಹಾಸ್ಪಿಟಲ್ಗೆ. ಅಲ್ಲಿ ಹೋದಾಗ ಡಾಕ್ಟ್ರು ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಹೇಳಿಬಿಟ್ಟು ಫರ್ದರ್ ಶಿವಮೊಗ್ಗಗೆ ಶಿಫ್ಟ್ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಡಾಕ್ಟ್ರು ಪರಿಶೀಲನೆ ಮಾಡಿ ಅವರು ಸತ್ತಿರೋದಾಗಿ ಘೋಷಣೆ ಮಾಡಿರ್ತಾರೆ.
ಕಾರಣ ಏನು?
ಅವ್ರ ನೇಟಿವ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರು ಅಂತ ಏನಾದ್ರು?
ಅವ್ರದ್ದು ನೇಟಿವ್ ಬಸವಾಪಟ್ಟಣ ಕತ್ತಲ್ಗೆರೆ ಹೇಳ್ತಾರೆ. ಅವರು ಆ ಕಡೆ ಶಿವಮೊಗ್ಗ ಸೈಡಿಂದ ಬರ್ತಾಯಿದ್ರು ಅಂತ ಹೇಳಿದರು ಹೊನ್ನಾಳಿ ಕಡೆ. ಫರ್ದರ್ ಈಗ ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಏನು ಕಂಪ್ಲೇಂಟ್ ಕೊಡ್ತಾರೆ, ಏನೇನಾಗಿದೆ, ಫರ್ದರ್ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಬೇಕಾಗ್ತದೆ. ಮೇಲ್ನೋಟಕ್ಕೆ ಇದು ಅವರು ಒಂದು ಪರ್ಸ್ನಲ್ ರೀಸನ್ಸಿಂದ ಈ ಥರ ಮಾಡ್ಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ ಇದುವರೆಗೆ.
ಇವಾಗ ಕ್ರೆಮೇಷನ್
ಮೇಡಮ್, ಮಾಹಿತಿ ಕೊಟ್ಟರೆ ಮೇಡಮ್, ಈ ಕಾರ್ನಲ್ಲಿ ವಿಷ ತೊಗೊಂಡಿರೋಂಥ ಮಾಹಿತಿ ಕೊಟ್ಟರು ಸಂಬಂಧಿಕರೇ ಕೊಟ್ಟರು.
ಹ್ಞೂ ಹ್ಞೂ ಅವ್ರ ಸಂಬಂಧಿಕರು. ಹಾಂ ಹಾಂ ಹೌದು.
ಇಲ್ಲಿ ಶಿವಮೊಗ್ಗದಿಂದ ಹೊನ್ನಾಳಿಗೆ ಬರ್ತಾಯಿದ್ರು ಮೇಡಮ್, ಬಸವಪಟ್ಟಣ ಹೋಗ್ತಿದ್ರು.
ಕ್ರೆಮೇಷನ್ ಎಲ್ಲಿ ಮಾಡ್ತಾರೆ ಏನಾದ್ರು?
ಏನು ಬ್ಯಾಕ್ಗ್ರೌಂಡ್ ಏನು ಮೇಡಮ್? ಏನಾಗುತ್ತೆ?
ಬ್ಯಾಕ್ಗ್ರೌಂಡ್ ಅಂದರೆ
ಒಂದು ಏನು ಏನು ಮಾಡ್ತಿದ್ದ ಹುಡುಗ ಏನು?
ಪ್ರತಾಪ್ ಬ್ಯಾಕ್ಗ್ರೌಂಡ್.
ಇವರ ಹಾಂ, ಅವರು ವ್ಯವಸಾಯ ಮತ್ತು ಮನೇಲಿದ್ದೆ ಎಲ್ಲ ಕಡೆ ನೋಡ್ಕೊಂಡಿದ್ರು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಹ್ಞೂ
ಬಿ.ಸಿ. ಪಾಟೀಲ್ ಅಳಿಯ ಮೇಡಮ್?
ಹಾಂ, ಮೊದಲನೇ ಮಗಳು ಅವ್ರು ಯಾವುದು.
ಹಾಂ
ಹ್ಞೂ
ಇವಾಗ ಕ್ರೆಮೇಷನ್ ಎಲ್ಲಿ ಮಾಡ್ತಾರೆ ಅಂತ ಏನಾದ್ರು?
ಕ್ರಿಮೇಷನ್ ಸದ್ಯಕ್ಕೆ ಕತ್ತಲ್ಗೆರೆ ಅಂತ ತಿಳಿದು ಬಂದಿದೆ, ಗೊತ್ತಾಗಬೇಕು ಇನ್ನೂ ಎಲ್ಲ. ಇನ್ನು ಬಾಡಿ ಮೆಗ್ಗಾನ್ ಹಾಸ್ಪಿಟಲಲ್ಲಿದೆ, ಅವ್ರು ಕಂಪ್ಲೇಂಟ್ ಕೊಡಬೇಕು, ಆ ಕಂಪ್ಲೇಂಟನ್ನು ತೊಗೊಳ್ಬೇಕು, ಫರ್ದರ್ ನಾವು ತನಿಖೆ ಮಾಡಬೇಕು, ಏನಾಗಿದೆ ಅಂತ ತಿಳಿದುಕೊಳ್ಬೇಕು. ಅವ್ರ ಕಾರಲ್ಲಿ ಹಂಗೆ ಆಗಿದೆ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟಾಗಿ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಾಗ ಇದೆಲ್ಲ ಆಗ್ತದೆ. ಅದಾದಮೇಲೆ ನಮ್ಮವ್ರು ಇಮಿಡಿಯೇಟಾಗಿ ಶಿವಮೊಗ್ಗ ಹಾಸ್ಪಿಟಲ್ಗೂ ಕೂಡ ಹೋಗಿದ್ದಾರೆ. ಈಗೆಲ್ಲ ಕಂಪ್ಲೇಂಟ್ ತೊಗೊಂಡು ಫರ್ದರ್ ಪ್ರೊಸೀಜರ್ ಏನಿದೆ, ಇನ್ವೆಸ್ಟಿಗೇಷನ್ ಏನಿದೆ ಮಾಡ್ತಾರೆ.
ಕಂಪ್ಲೇಂಟ್ ಇಲ್ಲಿ ಹೊನ್ನಾಳಿ ಮೇಡಮ್, ಕಂಪ್ಲೇಂಟ್ ಎಲ್ಲ ಹೊನ್ನಾಳಿ.
ಹ್ಞೂ ಹೌದು, ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲೇ ರಿಜಿಸ್ಟರ್ ಮಾಡ್ತೇವೆ.
ಹಾಂ. ಈಗ ಸಂಬಂಧಿಕರೇ ಫೋನ್ ಮಾಡಿ ಹೇಳಿದೆ ಮೇಡಮ್, ಈ ಹುಡುಗನ ಸಂಬಂಧ.
ಹೌದೌದೌದು, ಅವ್ರ ಅಣ್ಣ ಪ್ರಭು, ಅವ್ರ ಅಣ್ಣ ಇಲ್ಲೇ ನಮ್ಮ ಕತ್ತಲ್ಗೆರೆ ಅವರೇ ಬಂದಿದ್ದರು, ಅವರು ಕೂಡ ಸ್ಪಾಟ್ಗೆ ಇಮಿಡಿಯೇಟಾಗಿ.
ಹಾಂ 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 ಹಾಂ.
ಹ್ಞೂ
ಪ್ರಭು ಅಂದ್ರೆ ಮಾಹಿತಿ ಕೊಟ್ಟರು.
ಹಾಂ,
ಅವಾಗೇನು ಮಾತಾಡಿಲ್ಲ ಮೇಡಮ್ ಇಲ್ಲಿ ನೀವು ಶನಿ ಹೊನ್ನಾಳಿಗೆ ತೊಗೊಂಡು ಹೋಗುವಾಗೆಲ್ಲ ಏನು ಮಾತಾಡಿಲ್ಲ?
ಯಾರು ಅವನು ಸ್ವಲ್ಪ ಕ್ರಿಟಿಕಲ್, ಅದು ರೋಗರ್ ಪೆಸ್ಟಿಸೈಡ್ ಔಷಧಿ ಇದೆಯಲ್ಲ ಅದನ್ನು ಕುಡಿದಿರ್ತಾರೆ, ಅದು ತುಂಬ ಸ್ಟ್ರಾಂಗ್ ಇರ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ರಿಟಿಕಲ್ಲೇ ಇತ್ತು.
ಹಾಂ.
ಅವ್ರು ಮೋಸ್ಟ್ಲಿ ಕುಡಿದ್ಬಿಟ್ಟೆ ಓಡಿಸ್ತಾ ಇದ್ರಾ ಏನಾಯಿತು ತಿಳ್ಕೊಳ್ಬೇಕಾಗ್ತದೆ, ಏನು ಯಾವಾಗ ಫೋನ್ ಮಾಡಿದರು ಏನು ಅಂತ ಎಲ್ಲ ಫರ್ದರ್ ತನಿಖೆ ಮಾಡಿದ್ಮೇಲೆ ನಮಗೆ
ಹೌದು.
ಅವರೊಬ್ಬರೇ ಇದ್ರು ಮೇಡಮ್ ಗಾಡೀಲಿ.
ಗೊತ್ತಾಗ್ತದೆ. ಹೌದು, ಗಾಡಿಯಲ್ಲಿ ಅವರೇ ಓಡಿಸ್ಕೊಂಡು ಹೋಗ್ತಾಯಿದ್ರು, ಒಬ್ಬರೇ.